ಓಕೆ, ಪ್ರಾಸಿಕ್ಯೂಷನ್ ಟೆನ್ಷನ್ ನಡುವೆಯೂ ಸಹ ಸಿಎಂ ಸಿದ್ದರಾಮಯ್ಯನವರು ಫುಲ್ ಕೂಲ್ ಕೂಲ್ ಆಗಿದ್ದಾರೆ. ಫುಲ್ ಖುಷಿಯಿಂದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಲವಲವಿಕೆಯಿಂದಲೇ ಕಾಣಿಸ್ಕೊಂಡಿದ್ದಾರೆ ಸಿಎಂ. ಇಡೀ ಕಾರ್ಯಕ್ರಮದಲ್ಲಿ ನಗ್ತಾ ನಗ್ತಾನೆ ಇದ್ರಂತೆ ನೋಡಿ ಸಿಎಂ. ಕಾರ್ಯಕ್ರಮದಲ್ಲಿ ಸೀಬೆಕಾಯಿ ಬಿಸ್ಕೆಟ್ ತಿಂದಿದ್ದಾರೆ, ಸೀಬೆಕಾಯಿ ಮತ್ತು ಬಿಸ್ಕೆಟ್ ಎರಡು ತಿಂದಿದ್ದಾರೆ. ಆರಾಮಾಗಿ ಟೀಯನ್ನ ಕುಡ್ಕೊಂಡು ಟೈಮ್ ಪಾಸ್ ಮಾಡಿದ್ದಾರೆ. I mean ಕಾರ್ಯಕ್ರಮದಲ್ಲಿ ಕೂತಿದ್ದಾರೆ. ಅಲ್ಲಿ ನೋಡಿ ಎಷ್ಟು ಆರಾಮಾಗಿದ್ದಾರೆ, ಅವ್ರಿಗೆ ಟೆನ್ಷನ್ನೇ ಇಲ್ಲ, ಮುಖದಲ್ಲಿ ಟೆನ್ಷನ್ ಒಂಚೂರು ಕಾಣಿಸ್ತಾ ಇಲ್ಲ. ತಪ್ಪು ಮಾಡಿದ್ರೆ ಟೆನ್ಷನು, ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕಪ್ಪ ಟೆನ್ಷನು ಅನ್ನುವ ಮನೋಭಾವನೆಯಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ. ಏನೂ ಆಗೇ ಇಲ್ಲ ಅನ್ನುವ ರೀತಿಯಲ್ಲಿ. ಸಹಜವಾಗಿ ಬೇರೆ ಯಾರಾದ್ರೂ ಆಗಿದ್ರೆ ಏನಾಗೋಗ್ಬಿಡ್ತಾ ಇತ್ತು ಅಂದ್ರೆ ತುಂಬಾ ಟೆನ್ಷನ್ಸ್ ಕಾಣಿಸ್ತಾ ಇತ್ತು, ತುಂಬಾ ಟೆನ್ಷನ್ಸು ಕಾಣಿಸ್ತಾ ಇತ್ತು, ಅವ್ರ ಮುಖದಲ್ಲೇ ಅದೇ ಹೇಳ್ಬಿಡ್ತಾ ಇತ್ತು ಟೆನ್ಷನ್ ಇದೆ ಅಂತ. ಆದ್ರೆ ಮುಖ್ಯಮಂತ್ರಿಗಳು ನೋಡಿ ಏನು ಆರಾಮಾಗಿ ಕೂತಿದ್ದಾರೆ, ಏನು ಟೆನ್ಷನ್ ಕಾಣಿಸ್ತಾ ಇಲ್ಲ. ಸೀಬೆ ಹಣ್ಣು ತಿಂದಿದ್ದಾರೆ, ಆಮೇಲೆ ಟೀ ಕುಡ್ದಿದ್ದಾರೆ, ಬಿಸ್ಕೆಟ್ ತಿಂದಿದ್ದಾರೆ, ಆರಾಮಾಗಿ ಅವ್ರ ಪಾಡಿಗೆ ಅವರಿದ್ದಾರೆ, ಏನು ನಡೆದೇ ಇಲ್ಲ ಅನ್ನೋ ಥರ ನಿರಾಳ ಮನಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದೀವಿ. ನಗ್ತಾ ನಗ್ತಾನೆ ಆರಾಮಾಗಿ ಅವ್ರನ್ನ ಮಾತಾಡಿಸ್ತಾ ಇರ್ತಕ್ಕಂಥದ್ದು. ಸೊ ನೋಡಿ, ಈ ತಿನ್ನೋದಕ್ಕೆಲ್ಲ ಕೊಟ್ಟಂಥ ಕೇಕ್ ಅನ್ಸುತ್ತದು, ಅದನ್ನು ತಿಂದಿದ್ದಾರೆ. ಸೊ ಏನೇನು ಕೊಟ್ಟಿದ್ದಾರೋ ಅದೆಲ್ಲವನ್ನು ಸಹ ಮುಖ್ಯಮಂತ್ರಿಗಳು ಆರಾಮಾಗಿ ತಿಂದು ಟೈಮ್ ಪಾಸ್ ಮಾಡಿದ್ದಾರೆ. ಆ್ಯಂಡ್ ಅಂಥ ಏನು ಟೆನ್ಷನ್ ನನಗೆ ಅನ್ನುವ ರೀತಿಯಲ್ಲಿ ಏನು ಕಂಡು ಬರ್ತಾ ಇಲ್ಲ ಅಪ್ಪ ಅವ್ರ ಮುಖದಲ್ಲಿ.
ಈ ವೇದಿಕೆಗೆ ನಾವು ಕರೆದಿದ್ದೇವೆ. ಮಾನ್ಯ ಶಿಕ್ಷಣ ಸಚಿವರು ಕೂಡ ಅತ್ಯಂತ ಒಂದು ದೊಡ್ಡ ಇಲಾಖೆ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂತವರು. ಬಹುಶಃ ನಮ್ಮ ಸಂಘಕ್ಕೆ ಮೆಂಬರ್ಶಿಪ್ ಇರಲಿಲ್ಲ. ಬಹುಶಃ ಪೂಜ್ಯ ತಂದೆಯವರು ಬಂಗಾರಪ್ಪನವರು ಇದ್ದಂತ ಸಂದರ್ಭದಲ್ಲಿ ನಮ್ಮ ಸಂಘಕ್ಕೆ ಮೆಂಬರ್ಶಿಪ್ ಸಿಸ್ಟಮ್ ಅನ್ನು ತಂದಂತವರು.
ಓಕೆ, ಅದು ಬಿಸ್ಕೆಟ್ ಅಂತ ನೋಡಿ, ಅದು ಬಿಸ್ಕೆಟ್ ತಿಂತಾ ಇದ್ದಾರೆ, ಸೀಬೆ ಹಣ್ಣು ತಿಂತಾ ಇದ್ದಾರೆ, ಆಮೇಲೆ ಟೀ ಕುಡ್ದಿದ್ದಾರಂತೆ, ಆಮೇಲೆ ಆರಾಮಾಗಿದ್ದಾರೆ ಸಿದ್ದರಾಮಯ್ಯನವರು. ಯಾವುದೇ ರೀತಿಯಾದಂಥ ಟೆನ್ಷನ್ ಇಲ್ಲ. ತಪ್ಪು ಮಾಡಿದ್ರೆ ಟೆನ್ಷನು, ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಟೆನ್ಷನು ಅನ್ನೋದು ಒಂದು. ಎರಡನೇದು, ಬಿಜೆಪಿಯವರು ಇದು ರಾಜಕೀಯ ದುರುದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಏನೂ ಆಗಲ್ಲ, ನಾವು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೀವಿ. ಇನ್ಫ್ಯಾಕ್ಟ್ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಅನುಮತಿ ಕೋರ್ಟ್ನಲ್ಲಿ ಬಿದ್ದು ಹೋಗುತ್ತೆ, ಅದೇನು ನಡೆಯೋದಿಲ್ಲ. ದುರುದ್ದೇಶಪೂರ್ವಕವಾಗಿ ಅವರು ಸಹ ಅಷ್ಟೇ ಬಿಜೆಪಿಯವರು ಹೇಳೋ ರೀತಿಯಾಗಿ ಮಾಡ್ತಾ ಇದ್ದಾರೆ ವಿನಃ ರಾಜ್ಯಪಾಲರಾಗಿ ಅವರು ಸಹ ನಡ್ಕೊಳ್ತಾ ಇಲ್ಲ ಅನ್ನೋ ಒಂದಷ್ಟು ಆರೋಪಗಳನ್ನ ಸಿದ್ದರಾಮಯ್ಯನವರು ಪದೇ ಪದೇ ಮಾಡ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸಿದ್ದರಾಮಯ್ಯನವರು ಬಹಳ ಕಾನ್ಫಿಡೆಂಟ್ ಅಲ್ಲಿ ಇದ್ದಾರೆ. ಅಂಡ್ ಈ ವಿಚಾರವನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಅವರು ಸಮರ್ಥಿಸ್ಕೊಳ್ತಾನೆ ಇದ್ದಾರೆ. ಡಿಫೆಂಡ್ ಎಷ್ಟು ಮಾಡ್ಲಿಕ್ಕಾಗುತ್ತೋ ಅಷ್ಟು ಮಾಡ್ಕೊಳ್ತಾ ಇದ್ದಾರೆ. ಅಂಡ್ ಸಿದ್ದರಾಮಯ್ಯನವ್ರಿಗೆ ಆತಂಕ ಏನ ಒಂದು ವೇಳೆ ಯಾವಾಗ ಆಗ್ತಾ ಇತ್ತು ಅಂದ್ರೆ, ಒಂದು ವೇಳೆ ತಮ್ಮ ಪಕ್ಷದವರು, ಸಂಪುಟದ ಸಹೋದ್ಯೋಗಿಗಳು ಅಥವಾ ತಮ್ಮ ಪಕ್ಷದ ಹೈಕಮಾಂಡ್ ಏನಾದ್ರೂ ಕೈ ಬಿಟ್ಬಿಟ್ಟಿದ್ರೆ ಬಹುಶಃ ಆ ರೀತಿಯಾದಂಥ ಟೆನ್ಷನ್ ಏನೋ ಆಗ್ತಾ ಇತ್ತೇನೋ ಅಪ್ಪ. ಆದ್ರೆ ನೋಡಿ ನೋಡಿ ಆರಾಮಾಗಿ ಟೀ ಬೇರೆ ಕುಡಿತಾ ಇದ್ದಾರೆ ನೋಡಿ ಸಿದ್ದರಾಮಯ್ಯನವರು. ಅಂದ್ರೆ ನೋಡಿ ನಗ್ನಗ್ತಾ ಮಾತಾಡ್ತಾ ಇರೋದು ಅಂದ್ರೆ ಒಂದು ಎಲ್ಲರೂ ಇಡೀ ಪಕ್ಷ, ಸಂಪುಟದ ಸಹೋದ್ಯೋಗಿಗಳು, DK Shivakumar ಅವರು, ಹೈಕಮಾಂಡ್ ನಾಯಕರು ಎಲ್ಲರೂ ಸಹ ಮುಖ್ಯಮಂತ್ರಿಗಳ ಜೊತೆಗೆ ನಿಂತಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ರೆ ಸಹಜವಾಗಿ ಸಿದ್ದರಾಮಯ್ಯನವ್ರಿಗೂ ಸಹ ಆ ಒಂದು ಉತ್ಸಾಹ ಮತ್ತು ಆ ಭಯ ಅನ್ನುವಂಥದ್ದಿಲ್ಲ. ನನ್ನ ಬೆನ್ನಿಗೆ, ನನ್ನ ಬೆಂಬಲಕ್ಕೆ ಸಿಕ್ಕಾಪಟ್ಟೆ ಜನರಿರುವಾಗ ನಾನು ಯಾಕ್ರಿ ಟೆನ್ಷನ್ ತಗೊಳ್ಳಿ ಅನ್ನುವ ಒಂದು ಮನಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಇದ್ದ ಹಾಗೆ ಕಾಣಿಸ್ತಾ ಇದೆ.
ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನದಂದು ಇವತ್ತು ಏನು ತಾವೆಲ್ಲರೂ ಕೂಡ ಅಭಿನಂದನಾ ಕಾರ್ಯಕ್ರಮವನ್ನ.
ಓಕೆ, ಸೊ ನೋಡಿ ಅಲ್ಲಿ ಆಮೇಲೆ ಸಿದ್ದರಾಮಯ್ಯನವರು ಹೆಂಗೆ ಅಂದ್ರೆ ಏನೇ ಆಗಲಿ ಅದನ್ನ ಎದುರಿಸ್ತಾರೆ. ಅದಕ್ಕೆ ಒಂದು ಸಮ್ಟೈಮ್ಸ್ ಏನಾಗುತ್ತೆ ಅಂದ್ರೆ ಜೀವನದಲ್ಲಿ ಏನೇ ಬಂದರೂ ಸಹ ಎದುರಿಸಬೇಕು ಅನ್ನುವಂಥ ಒಂದು ಸ್ಥಿತಪ್ರಜ್ಞರು ಅಂತ ಇರ್ತಾರೆ. ಸೊ ಆ ರೀತಿಯಾದಂಥ ಮನಸ್ಥಿತಿಯನ್ನ ಉಳ್ಳವರು ಸಿದ್ದರಾಮಯ್ಯನವರು ಒಂದು. ಆಮೇಲೆ ನೋಡಿ ಎಷ್ಟು ಆರಾಮಾಗಿ ಆ ಸೀಬೆ ಹಣ್ಣು ಒಂದೊಂದೇ ಬೈಟ್ ತಿನ್ಕೊಂಡು ಆರಾಮಾಗಿ ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಸೀಬೆ ಹಣ್ಣಿನ ಟೇಸ್ಟನ್ನ ಎಂಜಾಯ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಆಮೇಲೆ ಟೀಯು ಅಷ್ಟೇ ಒಂದೊಂದು ಸಿಪ್ಪೆ ಕುಡ್ಕೊಂಡು ಎಂಜಾಯ್ ಮಾಡ್ತಾ ಇರುವಂಥದ್ದು, ಬಿಸ್ಕೆಟು ಅಷ್ಟೇ ಒಂದೊಂದು ಬೈಟನ್ನು ಸಹ ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ. ಪಕ್ಕದಲ್ಲಿ ಯಾರೇ ಬರಲಿ ಅವ್ರನ್ನ ನಗ್ನಗ್ತಾ, ಯೂಶಲಿ ಸಿದ್ದರಾಮಯ್ಯನವ್ರು ಹೆಂಗೆ ಅಂದ್ರೆ ಪಕ್ಕದಲ್ಲಿ ಯಾರಾದ್ರೂ ಬಂದು ಮಾತಾಡ್ಸೋ ಸ್ವಲ್ಪ ಸಿಡುಕಿನ ರೀತಿಯಲ್ಲಿ ವರ್ತಿಸ್ತಾರೆ, ಏನೇ ಹೇಳ್ಬಿಡ್ತಾರೋ ಏನಪ್ಪ ಏನಿರ್ಬೋದು ಅಂತ. ಆದ್ರೆ ಇವಾಗ ಇವತ್ತು ಹಂಗಿರ್ಲಿಲ್ಲ, ಯಾರೇ ಬಂದು ಪಕ್ಕದಲ್ಲಿ ಕೂತ್ಕೊಂಡು ಮಾತನಾಡ್ಸಿದ್ರು ಸಹ ಆರಾಮಾಗಿ ನಗ್ನಗ್ತಾ ಅವ್ರ ಜೊತೆಗೆ ರಿಯಾಕ್ಟ್ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ ಈ ಒಂದು ವಿಡಿಯೋದಲ್ಲಿ ಒಂದು. ಆಮೇಲೆ ಯಾವತ್ತೂ ಅಷ್ಟೇ ಸಿದ್ದರಾಮಯ್ಯನವರು ಸ್ವಲ್ಪ ರ್ಯಾಶ್ ಆಗಿರ್ತಾರೆ ಅನ್ನುವಂಥದ್ದು, ಅಂದ್ರೆ ಇವತ್ತು ಹಂಗಿರ್ಲಿಲ್ಲ, ಡೆಡ್ ಆಪೋಸಿಟ್, ಇವತ್ತು ಕಂಪ್ಲೀಟ್ ಆಪೋಸಿಟ್ ಆಗಿದ್ರು ಸಿದ್ದರಾಮಯ್ಯನವರು. ನೋಡಿ ನೋಡಿ ಈಗ ಎಷ್ಟು ಆರಾಮಾಗಿ ನಗ್ನಗ್ತಾನೆ ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇವತ್ತು ಸಹಜವಾಗಿ ಬೇರೆ ದಿನಗಳಿಗೆ ಇದ್ದಂಥ ರೀತಿಗೂ ಇವತ್ತು ಆಕ್ಚುಲಿ ಒತ್ತಡದಲ್ಲಿ ಇರಬೇಕಾಗಿತ್ತು, ಮುಖ್ಯಮಂತ್ರಿಗಳು ತುಂಬಾ ಪ್ರೆಷರಲ್ಲಿ ಇರಬೇಕಾಗಿತ್ತು. ಆದ್ರೆ ಅಂಥ ಪ್ರೆಷರ್ ಏನು ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಈ ವಿಜುವಲ್ಸ್ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ.
ಸಚಿವರಾದ ಶ್ರೀ ಮಧು.